ಎಲ್ರಿಗೂ ನಮಸ್ತೆ. ನಾನು Sundaresh K S, Sundaresh study ಸೆಂಟರ್ಗೆ ಎಲ್ರಿಗೂ ಸ್ವಾಗತ. ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಾನು ಅಪ್ಲೋಡ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಸ್ಪರ್ಧಾತ್ಮಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ವಿಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಟೆಲಿಗ್ರಾಮ್ನಲ್ಲಿ ಸುಂದರೇಶ್ ಸ್ಟಡಿ ಸೆಂಟರ್, ಟ್ವಿಟರ್ನಲ್ಲಿ ಸ್ಟಡಿ ಸೆಂಟರ್ ಮತ್ತೆ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ನಲ್ಲಿ ನೀವು ನನ್ನನ್ನು ಫಾಲೋ ಮಾಡಿದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತ ಮಾಹಿತಿ ಲಭ್ಯ ಆಗುತ್ತೆ. ಪ್ಲೇಸ್ಟೋರ್ನಲ್ಲಿ ಸುಂದರೇಶ್ ಸ್ಟಡಿ ಸೆಂಟರ್ ಅಂತ ಒಂದು ಆಪ್ನ ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಈಗಾಗಲೇ ನಡೆದಿರ್ತಕ್ಕಂಥ ಎಲ್ಲ ಪ್ರಶ್ನೆ ಪತ್ರಿಕೆಗಳು key answer, revised key answer upload ಮಾಡ್ತಾ ಇದ್ದೀನಿ. ಅದು ಒರಿಜಿನಲ್ ಕ್ವಶನ್ ಪೇಪರು, ಕನ್ನಡ ಮತ್ತೆ ಇಂಗ್ಲಿಷ್ ಎರಡು ವರ್ಷನ್ನು ಇರುವಂತ ಕ್ವಶನ್ ಪೇಪರ್ಗಳು ನಮ್ಮ ಸ್ಟೇಟ್ ಅಲ್ಲಿ ನಡೆದಂತ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳದ್ದು. ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಬರೆದು ಆಯ್ಕೆಯಾಗಿರ್ತಕ್ಕಂಥ ಹುದ್ದೆಗಳು. ಸಾಮಾನ್ಯ ಕನ್ನಡಕ್ಕೆ ಓದುವಂತ ಅಭ್ಯರ್ಥಿಗಳು ಒಂದು ಪ್ರಶ್ನೆಯನ್ನ ಕೇಳ್ತಾರೆ, ಅಘೋಷ ಘೋಷ ಧ್ವನಿಮಗಳು ಅಂದ್ರೆ ಏನು, ಅಥವಾ ಘೋಷ ಅಥವಾ ಅಘೋಷ ಧ್ವನಿಮಗಳು ಅಂದ್ರೆ ಏನು? ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಘೋಷ ಅಘೋಷ ಅಂತ ಇಟ್ಕೊಳೋದ್ಕಿಂತ ಅಘೋಷ ಘೋಷ ಧ್ವನಿಮಗಳು ಅಂತ ಇಟ್ಕೊಂಡ್ರೆ ನಿಮಗೆ ಓದ್ಲಿಕ್ಕೆ ತುಂಬಾ ಸುಲಭ ಆಗುತ್ತೆ. ಅಘೋಷ ಅಂದ್ರೆ ಕರ್ಕಶ, ಘೋಷ ಅಂದ್ರೆ ಸರಳ ಅಥವಾ ಮೃದು. ವರ್ಗೀಯ ವ್ಯಂಜನಗಳು ವರ್ಗದ ಮೊದಲನೇ ಅಕ್ಷರ ಅಘೋಷ ಧ್ವನಿಮ, ವರ್ಗದ ಮೂರನೇ ಅಕ್ಷರ ಘೋಷ ಧ್ವನಿಮ. ಕ, ಚ, ಟ, ತ, ಪ ಅಘೋಷ ಧ್ವನಿಮಗಳು, ಗ, ಜ, ಡ, ದ, ವ ಇವು ಘೋಷ ಧ್ವನಿಮಗಳು. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಹೇಗೆ ಪ್ರಶ್ನೆಯನ್ನ ಕೇಳ್ತಾರೆ ಅಂತ ಹೇಳಿದ್ರೆ, ವರ್ಗದ ಅಥವಾ ಪ್ರತಿ ವರ್ಗದ ಮೊದಲನೇ ಅಕ್ಷರ ಏನಾಗಿರುತ್ತೆ, ಅಘೋಷ ಧ್ವನಿಮಗಳಾಗಿರ್ತವೆ. ಅಥವಾ ವರ್ಗದ ಅಥವಾ ಪ್ರತಿ ವರ್ಗದ ಮೂರನೇ ಅಕ್ಷರಗಳು ಏನಾಗಿರ್ತವೆ, ಘೋಷ ಧ್ವನಿಮಗಳು ಆಗಿರ್ತವೆ. ಈ ರೀತಿ ಒಂದು ಪ್ರಶ್ನೆ. ಇನ್ನೊಂದು ಪ್ರಶ್ನೆ, ಈ ಕೆಳಕಂಡವುಗಳಲ್ಲಿ ಯಾವುದು ಘೋಷ ಧ್ವನಿಮ, ಯಾವುದು ಘೋಷ ಧ್ವನಿಮ ಅಲ್ಲ? ಈ ಕೆಳಕಂಡವುಗಳಲ್ಲಿ ಯಾವುದು ಅಘೋಷ ಧ್ವನಿಮ, ಅಘೋಷ ಧ್ವನಿಮ ಅಲ್ಲ? ಈ ತರ ಪ್ರಶ್ನೆ ಕೇಳ್ತಾರೆ. ಸಾಮಾನ್ಯವಾಗಿ ಇದುವರೆಗೆ ನಡೆದಿರ್ತಕ್ಕಂಥ ಎಲ್ಲಾ ಸ್ಪರ್ಧಾತ್ಮಕ ಪರೀಕ್ಷೆಗಳ ಪ್ರಶ್ನೆ ಪತ್ರಿಕೆಯನ್ನ ಗಮನಿಸಿದ್ರೆ ಒಂದೊಂದು ಅಕ್ಷರ ಕೊಟ್ಟಿಲ್ಲ. ಅಂದ್ರೆ ಆಪ್ಷನ್ ಎ ನಲ್ಲಿ ಒಂದು ಮೂರು ಅಕ್ಷರ, ಆಪ್ಷನ್ ಬಿ ನಲ್ಲಿ ಒಂದು ನಾಲ್ಕು ಅಕ್ಷರ, ಈ ತರ ಮಿಕ್ಸ್ ಮಾಡ್ಕೊಡ್ತಾ ಇದ್ದಾರೆ. ಹಾಗೆ ನೀವು ಆಗ ನೀವು ಯಾವ ಪ್ರಶ್ನೆ ಕೇಳಿದ್ರು ಬರಿಬಹುದು. ನಮಗೆ ವರ್ ಪ್ರತಿ ವರ್ಗದ ಮೊದಲನೇ ಅಕ್ಷರ ಅಘೋಷ, ಪ್ರತಿ ವರ್ಗದ ಮೂರನೇ ಅಕ್ಷರ ಘೋಷ ಧ್ವನಿಮ ಅಂತ ಗೊತ್ತಿದ್ರೆ ಪ್ರಶ್ನೆ ಯಾವ ರೀತಿ ಅವರು ಅಪ್ಲೈಡ್ ಆಗಿ ಕೇಳಿದ್ರು ನಾವು ಆನ್ಸರ್ನ ಮಾಡಬಹುದು. ಇನ್ನೊಂದು ಪ್ರಶ್ನೆಯನ್ನ ಕೇಳ್ತಾರೆ, ನಾಮಿ ಸ್ವರಗಳು ಎಷ್ಟು ಅಂತ.
ನಾವು ಹೊಸಗನ್ನಡ ವ್ಯಾಕರಣವನ್ನ ಓದುವಂತ ಸಂದರ್ಭದಲ್ಲಿ ಸ್ವರಗಳೆಷ್ಟು? ಹದಿಮೂರು. ಹಳಗನ್ನಡ ವ್ಯಾಕರಣವನ್ನ ಓದುವಂತ ಸಂದರ್ಭದಲ್ಲಿ ಸ್ವರಗಳೆಷ್ಟು? ಹದಿನಾಲ್ಕು. ಅಥವಾ ಕೇಶಿರಾಜನ ಪ್ರಕಾರ ಸ್ವರಗಳೆಷ್ಟು? ಹದಿನಾಲ್ಕು. ಆ ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಬರುವಂತ ಇನ್ನೊಂದು ವಿಚಾರ ನಾಮಿ ಸ್ವರಗಳು. ಆ ನಾಮಿ ಸ್ವರಗಳು ಅಂದ್ರೆ ಏನು ಅಂತ ನಾನಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇಲ್ಲ. ಕಾರಣ ಏನು ಅಂತ ಹೇಳಿದ್ರೆ ಜನರಲ್ ಕನ್ನಡಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಗೊಂಡಿದ್ದೀನಿ. ಒಂದು ಪ್ರಶ್ನೆ ಈಗಾಗಲೇ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಅಲ್ಲಿ ಬಂದಿದೆ. ನಾಮಿ ಸ್ವರಗಳು ಎಷ್ಟು? ಹನ್ನೆರಡು ನಾಮಿ ಸ್ವರಗಳು, ಹದಿನಾಲ್ಕು ಸ್ವರಗಳು. ಅದರಲ್ಲಿ ಎರಡನ್ನ ಬಿಟ್ಟು ಆ ಮತ್ತೆ ಆ ಎರಡನ್ನ ಬಿಟ್ಟು ಇನ್ನು ಉಳಿದಂತವನ್ನ ನಾವು ನಾಮಿ ಸ್ವರಗಳು ಅಂತ ಹೇಳ್ಬಿಟ್ಟು ಕರಿತೀವಿ. ಇಲ್ಲಿ ಹದಿನಾಲ್ಕು ಸ್ವರ ಅಂತ ಹೇಳಿದ್ರೆ ಹೊಸಗನ್ನಡ ವ್ಯಾಕರಣವನ್ನ ಗಮನದಲ್ಲಿ ಇಟ್ಕೊಂಡು ಹೇಳ್ತಾ ಇಲ್ಲ, ಕೇಶಿರಾಜನ ಶಬ್ದಮಣಿ ದರ್ಪಣ ಅಥವಾ ಹಳಗನ್ನಡ ವ್ಯಾಕರಣವನ್ನ ಗಮನದಲ್ಲಿ ಇಟ್ಕೊಂಡು ಹೇಳ್ತಾ ಇರೋದು. ಕೆಲವೊಂದ್ಸರಿ ಕೇಶಿರಾಜನ ಪ್ರಕಾರ ನಾಮಿ ಸ್ವರಗಳು ಎಷ್ಟು? ಹನ್ನೆರಡು. ಕೇಶಿರಾಜ ನಾಮಿ ಸ್ವರಗಳ ಪಟ್ಟಿಯಿಂದ ಬಿಟ್ಟಿರ್ತಕ್ಕಂಥ ಅಕ್ಷರಗಳು ಎಷ್ಟ್ ಯಾವುವು? ಆ ಮತ್ತೆ ಆ, ಈ ಎರಡು ಸ್ವರಗಳು ಆ ನಾಮಿ ಸ್ವರಗಳು ಅಲ್ಲ. ಇನ್ನುಳಿದಂತ ಹನ್ನೆರಡು ನಾಮಿ ಸ್ವರಗಳು. ಸುಂದರ ಸ್ಟಡಿ ಸ್ಟಡಿ ಸೆಂಟರ್ ಕಡೆಯಿಂದ ಎಲ್ರಿಗೂ ಧನ್ಯವಾದಗಳು. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಇದೇ ರೀತಿ ಕೆಲವೊಂದು ಡೌಟ್ಸ್ಗಳನ್ನ ಕಳಿಸ್ಕೊಡ್ತಾ ಇರ್ತಾರೆ ವಾಟ್ಸಪ್ ಮತ್ತೆ ಟೆಲಿಗ್ರಾಮ್ ಮೂಲಕ. ಆ ಅಭ್ಯರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಈ ಡೌಟ್ಸ್ ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. Thank you.